ಕನ್ನಡದ ಕಟ್ಟಾಳು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನನದೆಂದೋನೆ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ. ಅವ್ವ ಕಣು ನನ್ ಜೀವ ಕಣು. ಓ ಅಭಿಮಾನಿ, ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು.
ಅದಾದ ನಂತರ ಎಪ್ಪತ್ತ್ ಮೂರರಲ್ಲಿ, ಯಾಕಂದ್ರೆ ಮೈಸೂರು ಭಾಗ ಅನ್ನೋದು ಒಂದು ಭಾಗ ಆಗುತ್ತೆ. ಹಿಂದೆ ಏನು ಮದ್ರಾಸ್ ಪ್ರಾಂತ್ಯ ಆಯ್ತು, ಹೈದರಾಬಾದ್ ಪ್ರಾಂತ್ಯ ಆಯ್ತು, ಡೆಲ್ಲಿ ಪ್ರಾಂತ್ಯ ಆಯ್ತು, ಅದಕ್ಕೆಲ್ಲ ಸಂಬಂಧಪಟ್ಟಂತಹ ಇವಾಗ ನಾವು ಕರಿತೀವಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತ ಏನ್ ಕರಿತೀವಿ, ಇವೆಲ್ಲ ಇದೆ. ಮೈಸೂರು ಭಾಗ ಅಂದ್ರೆ ಒಂದು ಪ್ರಾಂತ್ಯ ಆಗುತ್ತೆ ಅಂತ ಹೇಳಿ ಸುಮಾರು ಹಿರಿಯರು ಎಲ್ಲರೂ ಕೂಡಿ ಮತ್ತೆ ಮರುನಾಮಕರಣವನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದರಲ್ಲಿ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿ ಅವತ್ತಿಂದ ನಾವು ನಮ್ಮ ರಾಜ್ಯವನ್ನ ಕರ್ನಾಟಕ ಅಂತೇಳಿ ರಾಜ್ಯೋತ್ಸವವನ್ನ ನಿರಂತರವಾಗಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ಸೌಭಾಗ್ಯ ಏನಪ್ಪಾ ಅಂದ್ರೆ ಈ ಭೂಮಿಯಲ್ಲಿ ಹುಟ್ಟಿರೋದೇ ನಮ್ಮ ಸೌಭಾಗ್ಯ. ಕನ್ನಡದ ಸಂಪತ್ತು ಅಷ್ಟೊಂದಿದೆ. ಇವತ್ತು ಶ್ರೀಗಂಧ ಇರ್ಬೋದು, ಕಾವೇರಿ ಇರ್ಬೋದು, ನದಿಗಳಿರುವಂತಹ ಎಲ್ಲಾ ಸಂಪತ್ಭರಿತವಾದಂತಹ ರಾಷ್ಟ್ರ ರಾಜ್ಯ ಅಂದ್ರೆ ನಮ್ಮ ಕರ್ನಾಟಕ ಅಂತ ಹೇಳ್ಬೋದು. ಇವತ್ತು ಭೂಮಿ ತಾಯಿಯನ್ನ ನಾವು ತಾಯಿ ಅಂತ ಪೂಜೆ ಮಾಡ್ತೀವಿ, ಭಾರತಮ್ಮೆನೂ ನಾವು ತಾಯಿ ಅಂತೀರಿ, ಭೂಮಿನ ನಾವು ತಾಯಿ ಅಂತೀರಿ. ತಾಯಿ ಅನ್ನೋದ್ರಲ್ಲಿ ಬಹಳಷ್ಟು ಅರ್ಥ ಇದೆ. ಇವತ್ತು ನಾವು ಏನಾದ್ರೂ ಜೀವಿಸ್ತಾ ಇದ್ದೀರಿ ಅಂದ್ರೆ, ನೀರ್ ಕುಡಿತಾ ಇದ್ದೀರಿ ಅಂದ್ರೆ ಭೂಮಿಯಿಂದಾನೇ ನಮಗ್ ಬರ್ತಾ ಇರುವಂತದ್ದು. ಪರಿಸರದಿಂದ ನಮ್ಗೆ ನೀರ್ ಬರ್ತಾ ಇದೆ. ನೀರನ್ನು ಕುಡಿದು ಇವತ್ತು ಜೀವಿಸ್ತಾ ಇದೀರಿ. ನಾವೇನ ಆಹಾರ ತಿಂತಾ ಇದೀರಿ ಅಂತ ಎಲ್ಲ ಭೂಮಿ ಮೇಲೆ ಬೆಳೀತಾ ಇದೀರಿ. ಇವತ್ತು ನಾವು ಮನೆ ಕಟ್ಕೊಂಡಿದೀರಿ ಅಂದ್ರೆ ಈ ಭೂಮಿ ಮೇಲೆ ಕಟ್ಕೊಂಡಿದೀವಿ. ಈ ಭೂಮಿಗೆ ಎಷ್ಟು ಕಷ್ಟ ಕೊಡಕ್ಕಾಗ್ತದೆ ಎಲ್ಲಾ ಕಷ್ಟನ ನಾವು ಕೊಡ್ತೀರಿ, ಆದ್ರೆ ಭೂಮಿ ಮಾತ್ರ ನಮ್ಗೆ ಒಳ್ಳೇದೇ ಮಾಡ್ತದೆ. ಇವತ್ತು ತಾಯಿಯ ರೂಪದಲ್ಲಿ ಇವತ್ತು ನಾವು ಈ ಭೂಮಿನ ಪೂಜೆ ಮಾಡ್ತಾ ಇದೀವಿ, ಕನ್ನಡವನ್ನ ಕನ್ನಡವನ್ನ ಪ್ರೀತಿಸ್ತಾ ಇದ್ದೀರಿ, ಭೂಮಿ ತಾಯಿಯನ್ನ ಪ್ರೀತಿಸ್ತಾ ಇದ್ದೀರಿ.
ಬರುತ್ತೆ, ಬರ್ತೈತ್ ಬಿಡ.
ಪ್ರೀತಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದರಲ್ಲಿ ಪ್ರಮುಖ ಪಾತ್ರ ಇವತ್ತು ಕನ್ನಡ ರಾಜ್ಯೋತ್ಸವನ ಮಾಡೋದು ನಮ್ಮ ಆಟೋ ಚಾಲಕರು. ಇವತ್ತು ಬಹಳಷ್ಟು ಸಂತೋಷ. ಇವತ್ತು ಅವರವರೇ ದುಡ್ಡು ಹಾಕೊಂಡು ಸಣ್ಣದಾಗಿ ಸ್ವಾಭಿಮಾನದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಮಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸ್ತಾ, ಆಮೇಲೆ ಬಂದು ನಮಗೆ ಮೊದಲನೇದಾಗಿ ನಮ್ಮ ಧರ್ಮ ಯಾವ್ದಂತ ಕೇಳಿದ್ರೆ ನಮಗೆ ಕನ್ನಡನೇ ಧರ್ಮ. ನಮ್ಮ ಜಾತಿ ಯಾವ್ದು ಅಂದ್ರೆ ಕನ್ನಡನೇ ನಮ್ಮ ಜಾತಿ. ನಮ್ಮ ರಾಷ್ಟ್ರ ಕುವೆಂಪು ಅವರು ನಮ್ಮ ಕನ್ನಡ ಗೀತೆಯಲ್ಲಿ ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಭಾರತಿಕರ ಜೈವ ಉದ್ಯಾನ ಅಂತಾರೆ. ಯಾಕಂದ್ರೆ ನಮಗೆ ಎಲ್ಲರೂ ಬದುಕ್ತಾ ಇದ್ದೀರಿ, ಆದ್ರೆ ನಮ್ಮ ಮೊದಲನೇದಾಗಿ ಧರ್ಮ ಕನ್ನಡನೇ ಇರ್ಬೇಕು, ಮೊದಲನೇದಾಗಿ ಜಾತಿ ಕನ್ನಡನೇ ಇರ್ಬೇಕು, ಕನ್ನಡ ಉಸಿರಾಗಿಸಬೇಕು, ಕನ್ನಡವನ್ನ ಬೆಳೆಸ್ಬೇಕು ಅಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆಸಿ ಇಲ್ಲಿ ಎರಡು ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ವಂದಿಸ್ತಾ ಮ- ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭಾರತ್, ಜೈ ಕರ್ನಾಟಕ ಮಾತೆ.
ಆಯಿತು, ಉದಯವಾಯಿತು, ಮೈಸೂರು ಪ್ರಾಂತ್ಯ ಹೋಗಿ ಕರ್ನಾಟಕ ಹೇಗಾಯಿತು ಅಂತ ನಮ್ಮ ಸಹೋದರರಾದ ಮುರಳಿಯವರು ತಮಗೆಲ್ಲರೂ ತಿಳಿಸಿದ್ದಾರೆ. ಮತ್ತೆ ಮತ್ತೆ ಅದನ್ನು ಹೇಳೋದು ಬೇಡ. ಕನ್ನಡ ಸಾಹಿತ್ಯ ಅತ್ಯಂತ ಸಮೃದ್ಧವಾದ ಸಾಹಿತ್ಯ. ಇಡೀ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂತಹ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂತಹ ರಾಜ್ಯ. ಈ ಒಂದು ರಾಜ್ಯದಲ್ಲಿ ಸಹ್ಯಾದ್ರಿ ಬೆಟ್ಟಗಳು, ಮಲೆನಾಡು, ಕರಾವಳಿ, ಇತರ ಇತರ ಅನೇಕ.